ಹಲೋ ಎವ್ರಿವನ್, ನಾವು ಒಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಬಿಡುಗಡೆಯಾಗುವ ಹೈಡ್ರೋಜನ್ ಮತ್ತೆ ಆಮ್ಲಜನಕ ಅನಿಲಗಳ ಅನುಪಾತ ಅಂತ ಕೇಳ್ತಾ ಇದ್ದಾರೆ. ನಾವು ನೀರಿನ ವಿದ್ಯುತ್ ವಿಭಜನೆ ಸ ಪ್ರಯೋಗವನ್ನ ನೋಡಿದೀವಿ ಅಲ್ವಾ? ಪುಸ್ತಕದಲ್ಲಿ ಪ್ರಯೋಗ ಇದೆ, ಅದರಲ್ಲಿ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಬಿಡುಗಡೆ ಆಗುತ್ತೆ ಅನ್ನೋದನ್ನು ಕೂಡ ನೋಡಿದೀವಿ. ಆದ್ರೆ ನೀರಿನಲ್ಲಿ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಯಾವ ರೀತಿಯಾಗಿರತ್ತೆ? ಎಚ್ ಟು ಓ ಆಗಿರತ್ತೆ, ಹೌದಾ? ಸೊ ಇದು ವಿಭಜನೆ ಆಗ್ತಾ ಇದೆ, ನಮ್ಗೆ ಎಚ್ ಟು ಮತ್ತೆ ಓ ಟುಗಳು ಸಿಗತ್ತೆ ಅಲ್ವಾ? ಆದ್ರೆ ಇದು ಬ್ಯಾಲೆನ್ಸ್ ಆಗಿದ್ಯಾ? ಈ ಸಮೀಕರಣ ಸರಿದೂಗಿದ್ಯಾ? ಇಲ್ಲ. ಎರಡು ಆಕ್ಸಿಜನ್ ಇರೋದಕ್ಕೆ ನಾವಿಲ್ಲಿ ಎರಡು ಅಂತ ಹಾಕೊಳ್ಬೇಕಾಯ್ತು. ಆಗ ಇದೇನಾಗತ್ತೆ? ಹೈಡ್ರೋ ಆಕ್ಸಿಜನ್ ಬ್ಯಾಲೆನ್ಸ್ ಆಯ್ತು, ಆದ್ರೆ ಹೈಡ್ರೋಜನ್ ಇನ್ನು ಬ್ಯಾಲೆನ್ಸ್ ಆಗಿಲ್ಲ. ಸೊ ಇಲ್ಲಿ ಇಲ್ಲಿ ನಾವು ಮತ್ತೆ ಎರಡು ಅಂತ ಹಾಕೊಂಡ್ರೆ ಇದೇನಾಗತ್ತೆ? ಹೈಡ್ರೋಜನ್ ಕೂಡ ಬ್ಯಾಲೆನ್ಸ್ ಆಗತ್ತೆ. ಈಗ ನೋಡೋದಿದ್ರೆ ಇಲ್ಲಿ ಎರಡು ಹೈಡ್ರೋಜನ್ ಎಚ್ ಟು ಮಾಲಿಕ್ಯೂಲ್ ಅಣುಗಳು ಎರಡಿದೆ, ಹಾಗೆ ಎರಡು ಓ ಟು ಸಾರಿ ಒಂದು ಓ ಟು ಅಣು ಅಣು ಕಾಣಿಸ್ತಾ ಇದೆ, ಹೌದಾ? ಒಂದು ಓ ಟು ಮತ್ತೆ ಎರಡು ಎಚ್ ಟು ಕಾಣಿಸ್ತಾ ಇರೋದಕ್ಕೆ ಬಿಡುಗಡೆಯಾಗುವಂತಹ ಅನಿಲಗಳ ಅನುಪಾತ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ನ ಅನುಪಾತ ಎರಡು ಮತ್ತೆ ಆ ಎರಡು ಅನುಪಾತ ಒಂದರಲ್ಲಿ ಇರಬೇಕು. ಮೊದಲಿಗೆ ಯಾವುದನ್ನ ಕೇಳಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಉತ್ತರವನ್ನ ಮಾಡಿ ಮಕ್ಕಳೇ. ಹೈಡ್ರೋಜನ್ ಮೊದಲು ಬಂದ್ರೆ ಅದರ ಪ್ರಮಾಣ ಎರಡು ಇರಬೇಕು, ಅಂದ್ರೆ ಎರಡು, ಆಮೇಲೆ ಆಮ್ಲಜನಕ ಬಂದ್ರೆ ಅನುಪಾತ ಒಂದು ಅನ್ನೋದನ್ನ ಬರಿಬೇಕು. ಅದೇ ಆಮ್ಲಜನಕ ಮೊದಲು ಬಂದು ಹೈಡ್ರೋಜನ್ ಕೊನೆಗೆ ಬಂದ್ರೆ, ಸೊ ಪ್ರಶ್ನೆಯನ್ನ ಕರೆಕ್ಟ್ ಆಗಿ ಓದ್ಕೊಳ್ಳಿ, ಯಾವ್ದನ್ನ ಮೊದ್ಲಿಗೆ ಕೇಳಿದ್ದಾರೆ ಅನ್ನೋದನ್ನ. ಹೈಡ್ರೋಜನ್ ಮೊದಲು ಬಂದು ಆಮ್ಲಜನಕ ಕೊನೆಗೆ ಬಂದ್ರೆ ಎರಡು ಅನುಪಾತ ಒಂದು. ಅದೇ ಆಮ್ಲಜನಕ ಮತ್ತು ಹೈಡ್ರೋಜನ್ ಅಂತ ಕೇಳಿದ್ರೆ ಆಗ ಒಂದು ಅನುಪಾತ ಎರಡು ಅನ್ನೋದನ್ನ ಬರಿಬೇಕು. ಬಟ್ ಇಲ್ಲಿ ಹೈಡ್ರೋಜನ್ ಮತ್ತು ಆಮ್ಲಜನಕ ಅಂತ ಕೇಳಿರೋದಕ್ಕೆ ಹೈಡ್ರೋಜನ್ ಎರಡು ಅಣು ಇರತ್ತೆ, ಆಮ್ಲಜನಕದ ಒಂದು ಅಣು ಇರತ್ತೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಆಗಿರತ್ತೆ. ಹೈಡ್ರೋಜನ್ ಅನುಪಾತ ಆಮ್ಲಜನಕ ಎರಡು ಅನುಪಾತ ಒಂದರಲ್ಲಿ ಇರಬೇಕು.